ನಮಸ್ಕಾರ ನಾನು ಶಶಿಧರ್ ಅಂತ ನೆಲ್ಮ್ಗ ಟೌನ್ ಇನ್ಸ್ಪೆಕ್ಟರ್ ಮಾತಾಡ್ತೀನಿ ತಮ್ಮೆಲ್ಲರೂ ಕೂಡ ವೈಕುಂಠ ಏಕಾದಶಿ ಶುಭಾಶಯಗಳು ಇತ್ತೀಚೆಗೆ ಕೆನರಾ ಬ್ಯಾಂಕ್ ಮತ್ತೆ ಎಸ್ ಬಿ ಐ ಬ್ಯಾಂಕಿನ ಅಫಿಷಿಯಲ್ ಲೋಗಳನ್ನ ಬಳಸ್ಕೊಂಡು ಕೆಲವರು ಎಲ್ಲರಿಗೂ ಕೂಡ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದಾರೆ ತಮ್ಮ ಖಾತೆ ಬ್ಲಾಕ್ ಆಗ್ತಾ ಇದೆ ಕೂಡಲೇ ತಾವು ಆಧಾರ್ ಕಾರ್ಡ್ ಮತ್ತೆ ಪ್ಯಾನ್ ಕಾರ್ಡ್ ಮತ್ತೆ ಪಾಸ್ಬುಕ್ ನ ಫ್ರಂಟ್ ಪೇಜ್ ನ ಅಪ್ಲೋಡ್ ಮಾಡಬೇಕು ನೀವು ಯಾರನ್ನ ನಂಬೋ ಅವಶ್ಯಕತೆ ಇಲ್ಲ ಕೆಳಗಡೆ ಒಂದು ಫೈಲ್ ಕಳಿಸಿದೀವಿ ಅದನ್ನ ಓಪನ್ ಮಾಡಿ ನೀವೇ ಅಪ್ಲೋಡ್ ಮಾಡಬಹುದು ಅಂತ ಕಳಿಸ್ತಾ ಇದಾರೆ ದಯವಿಟ್ಟು ನೀವು ಯಾರು ಕೂಡ ಕಳಿಸಿ ಎ ಪಿ ಕೆ ಫೈಲ್ ಗಳನ್ನ ಓಪನ್ ಮಾಡ್ಲಿಕ್ಕೆ ಹೋಗ್ಬೇಡಿ ನೀವು ಅದನ್ನ ಓಪನ್ ಮಾಡಿದ ತಕ್ಷಣ ಆಟೋಮೆಟಿಕಲಿ ಯಾರು ನಿಮಗೆ ಕಳಿಸಿದಾನೆ ಅವನ ಸಿಸ್ಟಮ್ ನಲ್ಲಿ ರಾಟ್ ಇನ್ಸ್ಟಾಲ್ ಆಗುತ್ತೆ ರ್ಯಾಟ್ ಅಂತ ಅಂದ್ರೆ ರಿಮೋಟ್ ಆಕ್ಸೆಸ್ ಟೋಲ್ ಅಂತ ಇದು ಇನ್ಸ್ಟಾಲ್ ಆದ ತಕ್ಷಣ ನಿಮ್ಮ ಮೊಬೈಲ್ ಬರ್ತಕ್ಕಂಥ ಎಲ್ಲ ಓ ಟಿ ಪಿಗಳು ಪಾಸ್ವರ್ಡ್ಗಳು ಮೆಸೇಜ್ಗಳು ಕಾಲ್ ಆಗ್ಗಳು ಎಲ್ಲವೂ ಕೂಡ ಅವನಿಗೆ ಅಲ್ಲಿ ಅಲ್ಲಿರ್ತಾನೆ ಅಂದ್ರೆ ಅವ್ನಿಗೆ ಸಿಗ್ತಾ ಇರುತ್ತೆ ಸೊ ಹಾಗಾಗಿ ಏನು ಮಾಡುತ್ತೆ ನಿಮ್ಮ ಖಾತೆಯಲ್ಲಿರ್ತಕ್ಕಂಥ ಸಂಪೂರ್ಣ ಹಣವನ್ನು ಮೋಸ ಮಾಡ್ತಕ್ಕಂಥ ಸಾಧ್ಯತೆಗಳು ಇರ್ತವೆ ದುರುಪಯೋಗ ಸಾಧ್ಯತೆಗಳು ಇರ್ತವೆ ಸೊ ದಯವಿಟ್ಟು ತಮ್ಗೆ ಏನಾದ್ರೂ ಈ ತರ ಅನುಮಾನ ಆಯಿತು ಅಥವಾ ಮೆಸೇಜ್ ಗಳು ಬಂತು ಅಂದ್ರೆ ಕೂಡಲೇ ಕನ್ಸರ್ನ್ ನೀವು ಯಾವ್ದು ಬ್ಯಾಂಕ್ ಇದೆ ಬ್ಯಾಂಕಿಗೆ ಹೋಗಿ ನಿಮ್ ಮ್ಯಾನೇಜರ್ನ ಭೇಟಿ ಮಾಡಿ ನಿಮ್ಮ ಡೌಟ್ಸ್ ಗಳನ್ನ ಕ್ಲಾರಿಫೈ ಮಾಡ್ಕೊಳ್ಳಿ ಈ ತರ ಬರ್ತಕ್ಕಂಥ ಮೆಸೇಜ್ಗಳನ್ನ ಯಾವ್ದೇ ಕಾರಣಕ್ಕೂ ಓಪನ್ ಮಾಡಬೇಡಿ ಸೊ ತಾವು ಜಾಗೃತಿಯಿಂದ ಇರಬೇಕು ಸೊ ಮೋಸ ಹೋಗ್ಬಾರ್ದು ಅನ್ನೋದೇ ಪೊಲೀಸ್ ಇಲಾಖೆ ಆಶಯ ನಮಸ್ಕಾರ